ಅವ್ರನ್ನ
ಮ್ಯಾನೇಜರ್ ಅಂತ ಕರಿತೀರಾ?
ಇಲ್ಲ ಸರ್. ಪ್ರಶಾಂತ್ ಸರ್ ಬನ್ನಿ.
ಸರ್ ಮನೇಲು?
ಮನೇಲೂ ಇಲ್ಲ ಮ್ಯಾಮ್, ರೀ ಅಂತಾನೆ ಕರೆಯೋದು.
ಹ್ಮ್.
ಬಟ್ ತುಂಬ ಪ್ರೀತಿಯನ್ನು ಜಾಸ್ತಿ ಆದಾಗ ಪ್ರಶಾಂತ್ ಸರ್ ಬನ್ನಿ ಅಂತ ಕರಿತೀನಿ.
ಓ, ಆ ಥರ.
ಬನ್ನಿ.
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 ಹಾಂ ಸರ್.
ಬನ್ನಿ ಪ್ರಶಾಂತ್ ಸರ್, ಅವ್ರ ಪಕ್ಕ ನಿಂತ್ಕೊಳ್ಳಿ. ಸ್ವಲ್ಪ ಸರ್ ನಿಮ್ಮ ಹತ್ರ ಏನೋ ಗುಟ್ಟಾಗಿ ಮಾತಾಡಬೇಕು ಅಂತ ಇದ್ದಾರೆ, ಮಾತಾಡ್ಬೋದಾ?
ಹಾಂ,
ಪರವಾಗಿಲ್ವಾ?
ಬನ್ನಿ.
ಪರವಾಗಿಲ್ಲ.
ಪ್ರಶಾಂತ್, ನಿಮ್ಮ ವಿಚಾರವೆಲ್ಲ ನಿಮ್ಮ ಹೆಂಡತಿ ಹೇಳಿದ್ದಾರೆ. ಪ್ರಶ್ನೆ ಕೇಳಿದ್ಮೇಲೆ ಯೋಚನೆ ಮಾಡಿ ಉತ್ತರ ಕೊಡಿ.
ಹೇಳಿ. ಆಯ್ತು.
ಇಲ್ಲದ್ರೆ ಮನೆ ನನಗೆ ಗೊತ್ತಿಲ್ಲ. ಯೋಚನೆ ಮಾಡ್ತಿರ್ತಾನೆ.
ಯೋಚನೆ ಮಾಡೋದಿಲ್ಲ, ಏನು ಹೇಳಬೇಕು ಅದು.
ಏನು ಅನಿಸುತ್ತೆ ನಿಮ್ಗೆ? ಏನು ಅನಿಸುತ್ತೆ, ಹೌದು ಅನಿಸುತ್ತಾ ಅಂತ ಕೇಳ್ಕೊಂಡು ಆಮೇಲೆ ಹೇಳಿ.
ಆಯ್ತು.
ಬೀಚ್ಕೋಬೇಡಿ, ಹುಷಾರು ಹುಷಾರು. ಅಮ್ಮ, ಸುಮ್ಮನೆ ಮಾತಾಡ್ದಮ್ಮ.
ಬನ್ನಿ, ಅವ್ರ ಪಕ್ಕನೇ ಬನ್ನಿ, ಅವ್ರ ಪಕ್ಕನೇ ಬನ್ನಿ. ಮೈಕ್ ಹತ್ರ ಇಟ್ಕೊಳ್ಳಿ. ಓಕೆ, ಮೊದಲನೇ ಪ್ರಶ್ನೆ ನಿಮಗೆ. ಸಿನಿಮಾ ನೋಡೋಣ ಅಂತ ಜೊತೆಯಾಗಿ ಹೋಗಿ ಎಲ್ಲ ಫುಲ್ ಸಿನಿಮಾನ ತೂಕಡಿಸದೆ ಚೆನ್ನಾಗಿ ನೋಡ್ಕೊಂಡು ಎಲ್ಲ ಸಂಭಾಷಣೆನೂ ತಿಳ್ಕೊಂಡಿರ್ಬೇಕು, ನೆನ್ಪಿಟ್ಕೋಬೇಕು ಅಂತ ಹೇಳೋದು ನಿಮ್ಮಿಬ್ರಲ್ಲಿ ಯಾರು? ಅಲ್ಲೇ ನಿದ್ದೆ ಮಾಡೋದು ಯಾರು ತೂಕಡಿಸ್ಕೊಂಡು?
ಕೂಡ್ಸ್ಕೊಂಡು ನಿದ್ದೆ ಮಾಡೋದು ನಾವೇ.
ನೀವಾ? ನಿದ್ದೆ ಬಂದ್ಬಿಡುತ್ತಾ?
ನಿದ್ದೆ ಮಾಡಿಲ್ಲ, ಹೆಂಗಿ ಮೊದಲು ನೋಡಿದ್ವಿ ಪಿಕ್ಚರ್, ಮಾಡಿಲ್ಲ.
ಹಾ,
ತೂಕಡಿಸ್ತೀರಿ.
ಚೆನ್ನಾಗಿತ್ತು ಫಿಲ್ಮ್, ನಿದ್ದೆ ಮಾಡಿಲ್ಲ.
ನಿದ್ದೆ ಮಾಡಿಲ್ಲ, ಯಾವತ್ತೂ ಮಾಡಿಲ್ಲ.
ಇಲ್ಲ ಇಲ್ಲ,
ಇಬ್ರು ಫುಲ್ ಮೂವಿ ನೋಡ್ತೀರಾ?
ನೋಡ್ತೀವಿ.
ಸಿನಿಮಾ ಚೆನ್ನಾಗಿದೆ ಅಂದರೆ ನಿದ್ದೆ ಮಾಡ್ತೀರಿ.
ಇಲ್ಲ, ಹಾಗೇನಿಲ್ಲ.
ಆ ಸಿನಿಮಾ ಚೆನ್ನಾಗಿದೆ ಯಾಕೆ ಹೋಗ್ಬೇಕು ನೀವು ನಿದ್ದೆ ಮಾಡೋಕ್ಕೆ?
ಇಲ್ಲ, ಚೆನ್ನಾಗಿರೋ ಮೂವಿಗೆ ಹೋಗಿರ್ತೀವಲ್ಲ, ಹೀಗಾಗಿ ನಿದ್ದೆ ಮಾಡಲ್ಲ.
ಮನೆ ನಿದ್ದೆ ಮಾಡಬಾರ್ದು.
ನಿದ್ದೆ ಮಾಡಲ್ಲ.
ಇಲ್ಲ ಇಲ್ಲ,
ಓಕೆ, ಅವರು ನಿದ್ದೆ ಮಾಡಲ್ಲ, ಚೆನ್ನಾಗಿ ನೋಡ್ತಾರೆ.
ಹೌದು, ಅವ್ರು ಮಾಡಲ್ಲ. ಇಲ್ಲ ಇಲ್ಲ, ಅಕೇಶನಲ್ಲಿ ಹೋಗಿರ್ತೀವಲ್ಲ ಫಿಲ್ಮಿಗೆ, ಹಿಂಗಾಗಿ ನಿದ್ದೆ ಮಾಡಲ್ಲ.
ಮಾಡಲ್ಲ, ಚೆನ್ನಾಗಿ ನೋಡ್ತಾರೆ ಫುಲ್ ಮೂವಿ. ಹಾ, ನಿದ್ದೆ ಮಾಡಲ್ಲ.
Very nice, very nice.
Very nice. Okay, ಪ್ರತಿ ಊಟ ತಿಂಡಿಲೂ ಕಂಫರ್ಟ್ ಫುಡ್ ಅಂತ ಇರುತ್ತಂತೆ. ಅಂದ್ರೆ ನಿಮ್ಗೆ ಹೆಚ್ಚು ಪ್ರಿಯವಾಗುವಂತಹ ಕಂಫರ್ಟ್ ಫುಡ್ ಅದೇನೋ ಆಗಿರ್ಬೋದು, ತಿಂಡಿ ಆಗಿರ್ಬೋದು, ಊಟ ಆಗಿರ್ಬೋದು. ತಿಂಡಿಯಲ್ಲಿ ನಿಮ್ಗೆ ಏನು ಇಷ್ಟ?
ತಿಂಡಿಯಲ್ಲಿ ದೋಸೆ
ದೋಸೆ ಇಷ್ಟ, ತುಂಬಾ ಇಷ್ಟ ನಿಮ್ಗೆ ದೋಸೆ.
ಇಷ್ಟ ಇಷ್ಟ ಅಂತಲ್ಲ,
ಅಲ್ಲ, ನಿಮ್ಗೆ ಇಷ್ಟ ಯಾವುದು?
ನಿಮ್ಗೆ ಯಾವ್ದು ಇಷ್ಟ? ನಿಮ್ ಇಷ್ಟ ತಿಂಡಿ ಯಾವ್ದು ಹೇಳಿ?
ದೋಸೆನೇ.
ದೋಸೆ.
ದೋಸೆನೆ ಅಲ್ವಾ? ದೋಸೆನೆ ಪ್ಲೇನ್ ದೋಸೆನಾ, ಖಾರ ದೋಸೆನಾ, ಗೀ ದೋಸೆನಾ, ಮಸಾಲೆ ದೋಸೆನಾ?
ಆ ಥರ ಏನಿಲ್ಲ.
ಆ ಥರ ಏನಿಲ್ಲ, ಅವ್ರು ದೋಸೆ ಮಾಡಾಕಿದ್ರೆ
ಹಾಂ,
ಬಾಯ್.
ಇಷ್ಟ. ಓಕೆ, ಹಾಗೆ ಅವ್ರಿಗೇನು ಇಷ್ಟ?
ಅವ್ರಿಗೆ ಸ್ವೀಟಲ್ಲಿ ಬಾಸುಂದಿ ಇಷ್ಟ.
ಅಲ್ಲ, ತಿಂಡಿಲಿ.
ತಿಂಡಿ ತಿಂಡಿಲಿ ದೋಸೆನೇ.
ಹಾ, ಅವ್ರಿಗೂ ದೋಸೆ ಇಷ್ಟ. ಓಕೆ, ಇಬ್ರು ದೋಸೆ ಪ್ರಿಯರು. ಸೊ ಆಗಾಗ ಹೋಗಿ ದೋಸೆ ತಿನ್ಕೊಂಡ್ ಬರ್ತೀರಾ? ವೆರೈಟಿ ಆಫ್ ದೋಸೆಸ್ ಅನ್ನ ಮಾಡ್ತಿರ್ತಾರ ಅವರು.
ಮಾಡ್ತಾರೆ.
ಓಕೆ, ವೆರಿ ನೈಸ್,
ತುಂಬ ಸಂತೋಷ ಸರ್, ತುಂಬ ಸಂತೋಷ. ದೋಸೆ ತಿಂತ ಕೂತ್ರೆ ಮನೇಲಿ ಹೊತ್ತೋಗಿದ್ದೆ ಗೊತ್ತಾಗಲ್ಲ. ಮಾಡ್ತಾ ಮಾಡ್ತಾ ಹಾಕ್ತಾ ಹಾಕ್ತಾ ತಿಂತಾ ತಿಂತಾ ಹೋಗ್ತಾ ಇರ್ಬೇಕು. ಎಷ್ಟು ಚೆನ್ನಾಗಿರುತ್ತೆ. ಅಯ್ಯೋ ಅಲ್ವಮ್ಮ, ಅಲ್ವಮ್ಮ, ದೋಸೆ ಚೆನ್ನಾಗಿರುತ್ತೆ ಅಲ್ವಮ್ಮ? ಕೇಳಿದೆ ತಾಯಿ, ಕೇಳಿದೆ ಅಷ್ಟೇ. ಅವರು ದೋಸೆ ಹೆಸರೇ ಹೇಳಲಿಲ್ಲ.
ಹೌದು.
ಇವಾಗ ಮನೆಗೆ ಹೋಗಿ ಕಾವಲಿ ಇಡ್ತಾರೆ, ಕಾವಲಿ ದೋಸೆ ನೀವು ಹಾಕ್ಬೇಕಾಗತ್ತೆ, ಹುಷಾರು.
ಹಾಕಲ್ಲ.
ಅದೇ ಹೇಳಿ, ಯೋಚನೆ ಮಾಡಲಿ ಯೋಚನೆ ಮಾಡಲಿ ಅಂತ ಹೇಳಿದ್ದೀನಿ.
ಹಾಗೇನಿಲ್ಲ, ನನಗೆ ದೋಸೆ ಇಷ್ಟ ಸರ್, ದೋಸೆ.
ಎಂಥ ಕೆಲಸ ಮಾಡ್ತಾರೆ ಅಮ್ಮ? ಇವತ್ತು ನಾಳೆ ಕಾವಲಿ ಇಡಬೇಡಿ ಮದುವೆಗೆ, ದಯವಿಟ್ಟು ಇಡಬೇಡಿ. ಬೇಕಾದ್ರೆ ಹೇಳಿ, ನಾನೇ ತೊಗೊಂಬಂದು ಕೊಟ್ಬಿಡ್ತೀನಿ ಏನಾಗ.
ಗುಡ್. ಬನ್ನಿ ಸರ್.
ನಾನು ಬೆಂಗಳೂರಿಂದ ಬರಬೇಕು ಅಂತ ಹೇಳಿದ್ನಲ್ಲ ನಿಮಗೆ, ಆ ವಿಷಯನ ಗುಟ್ಟಾಗಿ ಅವ್ರ ಹತ್ರ ಹೇಳಿರಿ. ಇವತ್ತು ಯಾವತ್ತಾದರೂ ಬೇಕಾದರೆ ಶ್ರೀನಾಥ್ ಬರ್ತಾರಂತೆ ಅಂತ ಹೇಳಿರಿ. ಈಗಲೇ ಒಪ್ಸಿರಿ ಅವ್ರನ್ನ. ಇಲ್ಲದೆ ಹೋದ್ರೆ ನಿಮ್ಮ ಮನೆಗೆ ಎರಡು ಕಾವಲಿ ತೊಗೊಂಬಂದು ಕೊಡ್ತೀನಿ. ಅಮ್ಮ ಬನ್ನಿಮ್ಮ, ಬನ್ನಿ ತಾಯಿ. ನಮಸ್ಕಾರಮ್ಮ.
ನಮಸ್ಕಾರ ಸರ್.
ಅಮ್ಮ, ನಿಮ್ಮ ಹೆಸರು?
Srinidhi Saraf, Srinidhi H Saraf.
Srinidhi H Saraf.
ಹಾಂ, Saraf, Saraf
Mike ಹತ್ರ ಇಟ್ಕೋಬೇಕಮ್ಮ. Saraf, it's a surname.
sir name
ಅಲ್ವಾ? ಯಜಮಾನ್ ಹೆಸರು?
Shripati Rao Saraf.
Shripati Rao. Shripati ಯಾಕೆ ಹೆಸರು? ಶ್ರೀಪತಿ ಅಂತ ಯಾವ ದೇವರಿಗೆ? ಕೃಷ್ಣ ಅಲ್ಲ? ಕೃಷ್ಣ ಅಲ್ಲ, ವಿಷ್ಣು ಅಲ್ಲ? ಯಾವ ದೇವ್ರಿಗೆ ಮಾತಾಡೋದು?
ಏನು?
ಶ್ರೀಪತಿ ಅಂತ ಯಾವ ದೇವ್ರನ್ನ ಕರೆಯೋದು?
ವೆಂಕಟರಮಣ.
ವೆಂಕಟರಮಣ. ಭಾಳ ಕಷ್ಟ ಇವಾಗ, ಅಲ್ಲಿ ಏನೇನೋ ಆಗೋಗಿದೆ.
ಹೌದು.
ನಾವೇ ನಮ್ಮನ್ನು ಕಾಪಾಡಬೇಕು. ಅಮ್ಮ, ನಿಮ್ಮೂರು?
ನಮ್ಮದು ಶಹಾಪುರ, ಗುಲ್ಬರ್ಗ ಡಿಸ್ಟ್ರಿಕ್ಟ್.
ಶಹಾಪುರ. ಶಹಾಪುರ ಹೌದು, ಬಿಜಾಪುರ.
ಅವ್ರದ್ದು ಬಿಜಾಪುರ.
ಬಿಜಾಪುರ ಶಹಾಪುರ ತುಂಬ ಚೆನ್ನಾಗಿದೆ. ಎಲ್ಲಿ ನೋಡಿದ್ರಿ ನೀವು?
ಅವರು ಬಿಜಾಪುರಲ್ಲೇ ನೋಡಿದ್ರು.
ಹೋಗಿ ಬಂದ್ರ?
ಅವ್ರ ಮನೆಯಲ್ಲೇ ಇಲ್ಲ, ನಾವೇ ಬಂದಿದ್ದು. ಅವ್ರ ಮನೆಯೊಳಗೆ ಹೋಗಿ ನೋಡಿದ್ವಿ.
ನೀವು ನೋಡೋಕೆ ಬಂದಿದ್ರ?
ಹಾಂ, ಅವ್ರಿಗೆ
ಇವಾಗ ಸಾಮಾನ್ಯ ಹೆಣ್ಣನ್ನು ನೋಡೋಕ್ಕೆ ಗಂಡು ಮನೆಗೆ ಬಂದಾಗ ಮಂದಿ ಉಪ್ಪಿಟ್ಟು ಮಂಡಕ್ಕಿ ಅದೆಲ್ಲ ಕೊಡ್ತಾರೆ. ನೀವು ನೋಡೋಕೆ ಬಂದಾಗ ನಿಮ್ಗೇನು ಕೊಟ್ಟರು? ಇದು ಪ್ರಶ್ನೆ ಅಲ್ಲ, ಏನು ಕೊಟ್ಟರು?
ಸುಮ್ಮನೆ
ತಿಂಡಿ ಏನು ಮಾಡಿದ್ರು?
ನೀವು ನೋಡಕ್ ಹೋದ್ರಿ ಅಲ್ವಾ ಅವಾಗ?
ತಿಂಡಿ ಏನು ಮಾಡಿರಲಿಲ್ಲ. ಒಮ್ಮೆ ಡೈರೆಕ್ಟ್ ಊಟನೇ ಹಾಕಿದ್ರು ಅವರು.
ನಿಮ್ಮ ಅಲ್ಲಿ ಊಟದಲ್ಲಿ ಏನು ಮಾಡಿದ್ರು? ಸ್ವೀಟು ಹೋಳಿಗೆ ಮಾಡಿದ್ರು.
ಹೋಳಿಗೆ ಮಾಡಿದ್ರು.
ಆಮೇಲೆ ನೀವಿಬ್ಬರು ಒಪ್ಕೊಂಡ್ಮೇಲೆ ಇನ್ನೇನು ಮಾಡಿದ್ರು? ಸ್ವೀಟು
ಹೋಳಿಗೆನೇ.
ಹೋಳಿಗೆ. ಹೋಳಿಗೆ ತಿಂದು ಚೆನ್ನಾಗಿದ್ರು, ಚೆನ್ನಾಗಿ.
ಇವಾಗ ಆ ಊರಿಗೂ ಈ ಊರು ತುಂಬ ದೂರ ದೂರ ಅಲ್ವಾ?
ಹೌದು ಸರ್, ಹೌದು.
ಆದರೂ ಬಂದಿದೆ. ನಿಮ್ಮ ಕಡೆ
ಹಾಂ.
ಯಾರನ್ನ ಕಂಡ್ರೆ ನಿಮ್ಮೂರಲ್ಲಿ ತುಂಬ ಇಷ್ಟ?
ಅಪ್ಪ ಅಮ್ಮ.
ನಿಮ್ಮ ಅಪ್ಪ ಅಮ್ಮ.
ಹಾಂ.
ನಿಮ್ಮ ಕಡೆ ನಾನು ಕೇಳಿದ್ದು. ಇವಾಗ ಅವ್ರು ಬರ್ತಾರೆ ಅಳಿಯ, ನಿಮ್ಮ ಮನೆಗೆ ಬರ್ತಾರೆ, ನಿಮ್ಮಲ್ಲಿರೋರು ನೋಡಿದಾಗ ಯಾರು ನೋಡಿದ್ರೆ ಅವ್ರಿಗೆ ತುಂಬ ಇಷ್ಟ ಆಗುತ್ತೆ?
ಅಪ್ಪ ಅಮ್ಮನೇ ಇಷ್ಟನೇ ರೀ.
ಮಾವ ಕಂಡ್ರೆ ಮಾವ ಅತ್ತೆ ತುಂಬ ಇಷ್ಟ
ಹಾಂ ಹಾಂ, ಮಾಮ ತುಂಬ ಇಷ್ಟ.
ನಿಮಗೆ.
ನಾವು ಇಷ್ಟನೇ ರೀ.
ಅಲ್ಲಿ ನೀವು ಹೋದಾಗ ಯಾರು ಇಷ್ಟ?
ಅವ್ರ ಕಡೆ ಯಾರು ಇಷ್ಟ ನಿಮಗೆ?
ಅವ್ರ ಕಡೆ ಆರಮ್ಮ ರೀ, ಆರಮ್ಮ ಇಷ್ಟ.
ಅಪ್ಪ ಅಮ್ಮ ಇಷ್ಟ. ನಿಮ್ಮ ಕಡೆ ಯಾರೂ ಇಲ್ಲ. ಯಾಕೆ ಅನ್ಸಲ್ವಾ? ಆದರೂ ಪರವಾಗಿಲ್ಲ,
ಇಷ್ಟ ರೀ, ಅಪ್ಪ ಅಮ್ಮ ಇಬ್ಬರು ಇಷ್ಟನೇ ರೀ. ಅತಿ ಹೆಚ್ಚಂದ್ರೆ ಅತ್ತೆ, ಅತ್ತೆನೇ ಇಷ್ಟ.
ಅತ್ತೇನೇ ಇಷ್ಟ. ಅಮ್ಮ ಅಮ್ಮ ಇದೊಂದು ದೊಡ್ಡ ಚೆನ್ನಾಗಿ ಮಾತು ಬೆಳ್ಳಿ ಮೌನ ಬಂಗಾರ ಅಂತ ಅಲ್ವಾ?
ಹಾಂ ಸರ್, ಹೌದು.
ಮಾತು ಬೆಳ್ಳಿ ಮೌನ ಬಂಗಾರ.
ಹಾಂ,
ನಿಮ್ಮಲ್ಲಿ ಬಂಗಾರ ಯಾರು, ಬೆಳ್ಳಿ ಯಾರು?
ಅವರೇ ಸರ್.
ಏನು
ಅವ್ರೇನು
ಮೌನ ರೀ.
ಬೆಳ್ಳಿ,
ಹಾಂ, ಮೌನನೂ ಅವರೇ, ಬೆಳ್ಳಿನೂ ಅವರೇ ರೀ ಸರ್.
ಬಂಗಾರ?
ಬಂಗಾರನೂ ಅವರೇ ರೀ ಸರ್.
ಬಂಗಾರನೂ ಅವರೇ, ಬೆಳ್ಳಿನೂ ಅವರೇ. ಹಾ, ಅದಂಗೆ ಮಾತು ಮೌನ ಎರಡು ಬೇರೆ ಬೇರೆ ಅಲ್ವಾ?
ಹೌದು. ಮಾತೂ ಕಡಿಮೆನೇ ಸರ್, ಮೌನನೂ ಅಷ್ಟೆ.
ಹಾಗೆ
ಮಾತು ಕಮ್ಮಿ ಆಗ್ಬೇಕು, ಇದು ಬರಬೇಕು ಸರಿ.
ಅವರೇ ಸರ್, ಅವರೇ.
ಎಲ್ಲ ಅವರೇ ಆಗಿದ್ದೆಲ್ಲ ಅವ್ರಿಗೆ, ನಮ್ದೇನೂ ಇಲ್ಲ.
ಎಲ್ಲ ಅವರೇ ಅವರೇ ಶ್ರೀಪತಿ ಅಂತ ಬಿಟ್ಬಿಟ್ಟಿದ್ದಾರೆ ಇವರು.
ವೆಂಕಟರಮಣ ಎಲ್ಲ ಕೊಡ್ಬೇಕು ನಮಗೆ ಅಂತ
ಹೌದು,
ಅಷ್ಟು ನೀವು ಒಪ್ಕೊಂಡಿದ್ದೀರಿ, ಬಿಟ್ಬಿಟ್ಟಿದ್ದೀರಿ ಅವ್ರಿಗೆ.
ಹೌದು ಸರ್.
ನೀವು ನೆಮ್ಮದಿಯಾಗಿದ್ದೀರಿ. ಪಾಪ ಶ್ರೀಪತಿಗೆ ಅಲ್ಲಿಂದ ಏನು ತೊಂದರೆ ಬಂದಿದೆ, ಎಲ್ಲ ಸಂತೋಷ ಪಡ್ತಾರೆ.
ಕರಿತೀರಾ?
ಕರೀರಿ ವೆಂಕಟರಮಣನ ಕರೀರಿ.
ಬರ್ರಿ ಸರ್, ಬರ್ರಿ
ಅಂದ್ರೆ ಗೊತ್ತಾಗಲ್ಲ, ರೀ ಬರ್ರಿ ಅಂದ್ರೂ ಗೊತ್ತಾಗಲ್ಲ.
ರೀ, ಬರ್ರಿ ಶ್ರೀಪತಿ ರಾವ್ ಬರ್ರಿ.
ಶ್ರೀಪತಿರಾವ್ ಬರ್ರಿ. ಎಷ್ಟು ಸಂತೋಷ ಆಯ್ತು ಸರ್ ನನಗೆ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಸರ್ ಶ್ರೀಪತಿರಾವ್ ಬನ್ನಿ ಅಂತ. ಹಾಗೆ ಕರೀತಾರ, ಹಾಗೆ ಮೊದಲಿಂದ
ಹೌದು.
ಮನೇಲಿ ಹಾಗೆ ಕರೀತಾರ
ಹಾಗೆ, ಮೊದಲಿಂದ ಹಾಗೆ, ನಿಮ್ಮ ನೋಡಿದ ದಿವಸದಿಂದ ಹಾಗೆ ಕರೀತಾರೆ.
ಹೌದು. ಹಾಗೆ ಕರೀತಾರೆ.
ಇನ್ಯಾರು ಬೇರೆ ಥರ ಕರೆದಿಲ್ಲ, ಹಾಂ, ಇನ್ಯಾವುದು ಒಂದು ಪದನೂ ಬಂದಿಲ್ಲ.
ಇಲ್ಲ ಇಲ್ಲ ಇಲ್ಲ. ಇಲ್ಲ ಇಲ್ಲ, ಅದೇ ಕರೀತಾರೆ.
ಅದೇ ಅದೇ ಕರೀತಾರೆ.
ಹೌದು.
ಆಗ ಅವರೇ ಕರೆಕ್ಟು. ಆಮೇಲೆ ಹೇಳ ಅವ್ರು ಯಾಕೆ ಕರೆಕ್ಟು ಅಂತ.
ಸರ್? ಸರಿ, ಈಗ ನಿಮ್ಮನ್ನ ಪ್ರಶ್ನೆ ಕೇಳಲ್ಲ ಸರ್?
ಕೇಳಿ.
ಮೊದಲನೇ ಪ್ರಶ್ನೆ ನಿಮ್ಗೆ.
ಹೌದು.
ಅವ್ರ ಕಡೆ ಯಾರನ್ನ ಕಂಡ್ರೆ ನಿಮ್ಗೆ ತುಂಬಾ ಇಷ್ಟ?
ಮಮ್ಮಿನ ಕಡೆ.
ಅವ್ರ ಮಮ್ಮಿ. ವಾವ್, ಮಮ್ಮಿ. ಅಮ್ಮ.
ಅವ್ರ ಮದರ್.
ನಿಮ್ಗೆ ಇಂಗ್ಲೀಷಲ್ಲೇ ಕೇಳಬೇಕು. ಏನು ಪ್ರಶ್ನೆ?
ಅವ್ರ ಮಮ್ಮಿ ನಿಮ್ಗೆ ಏನಾಗ್ಬೇಕು ಅಂತ ಕೇಳ್ಬೇಕೀಗ.
ಮಮ್ಮಿ.
ಹಂಗೆ ಹೇಳಿ.
ನಮ್ಮ
ಅತ್ತೆ. ಓಕೆ, ಅತ್ತೆ ತುಂಬಾ ಇಷ್ಟ.
ಹೌದು.
ಹಾಗೆ ಅವರಿಗೆ ನಿಮ್ ಕಡೆ ಯಾರನ್ ಕಂಡ್ರೆ ತುಂಬಾ ಇಷ್ಟ? ನಿಮ್ ಕಡೆ ಬಂಧು ಬಳಗ, ನೆಂಟರು, ನಿಮ್ಮ ಪರಿವಾರ, ಅದರಲ್ಲಿ ಯಾರನ್ನ ಅವ್ರು ತುಂಬಾ ಇಷ್ಟಪಡ್ತಾರೆ, ನಂಗೆ ಅವ್ರು ತುಂಬಾ ಇಷ್ಟ ಅಂತ ನಿಮ್ಮ ಹತ್ರ ಹೇಳಿದ್ದಾರೆ?
ನನ್ನ ಬ್ರದರ್ ಮಿಸಸ್.
ನಿಮ್ ಬ್ರದರ್ ಮಿಸ್ಸೆಸ್.
ಹೌದು.
ಹಾ, ಓಕೆ, ಅವರು ಬಹಳ ಫ್ರೆಂಡ್ಸ್.
ಹೌದು.
ಬ್ರದರ್ ಮಿಸಸ್ ಅಣ್ಣನ?
ಅಣ್ಣನ ತಮ್ಮನ?
ಅಣ್ಣನ ತಮ್ಮನ?
ತಮ್ಮ. ಓಕೆ
ತಮ್ಮ ಆದ್ರೂ ಮದುವೆ ಮಾಡ್ಕೊಂಡು ಬಂದರೆ ಅವರು ತಾಯಿ ಥರನೇ ಇರ್ತಾರೆ. ನಾವೇನು ಮಾಡೋದು ಪಾಪ, ಅವರು ಒಂಥರ ಮಮ್ಮಿನೇ, ಮಮ್ಮಿ ಅಂತ ಅವರಿಗೆ ಇಷ್ಟ ಆಗುತ್ತೆ.
ಸರಿ, ಓಕೆ.
ತಮ್ಮನ ಹೆಂಡತಿ ಆದ್ರೂ ಅನ್ನ ಊಟ ಎಲ್ಲ ಅಡುಗೆ ಮಾಡ್ತಾರೆ, ಎಲ್ಲ ಮಮ್ಮಿ ಸ್ಥಾನನೇ ಕೊಟ್ಟಿರ್ತಾರೆ ಅವರು.
ಹೌದು.
ಅಲ್ವೇ ಸರ್? ನನಗೆ ಇಂಗ್ಲೀಷ್ ಬರಲ್ಲ. ಹೌದಾ?
ಹೌದು ಸರ್.
ಆಯ್ತು, ಎರಡನೇ ಪ್ರಶ್ನೆ ಕೇಳ್ತಾ ಇದ್ದೀನಿ. ಮಾತು ಬೆಳ್ಳಿ ಮೌನ ಬಂಗಾರ ಅಂತ ಹೇಳ್ತಾರೆ. ನಿಮ್ಮಿಬ್ಬರಲ್ಲಿ ಯಾರು ಬೆಳ್ಳಿ, ಯಾರು ಬಂಗಾರ?
ನಾನು ಮಾತು ಕಮ್ಮಿ.
ನೀವೇ ಮಾತು ಕಮ್ಮಿ, ಸೊ ನೀವು ಮಾತಾಡಲ್ಲ ಅಂದ್ರೆ ನೀವು ಬಂಗಾರ, ಮೌನ.
ಹಾಂ, ಕಮ್ಮಿ. ಹೌದು.
ಅವರು ಬೆಳ್ಳಿ.
ಬೆಳ್ಳಿ.
Okay, very good answer. So ತುಂಬಾ ಮಾತಾಡ್ತಾರೆ, ನಿಮ್ಗಿಂತ ಜಾಸ್ತಿ ಮಾತು ಅವ್ರು ಆಡೋದ್ರಿಂದ ಅವ್ರು ಬೆಳ್ಳಿ, ನೀವು ಕಮ್ಮಿ ಮಾತಾಡೋದ್ರಿಂದ ನೀವು ಬಂಗಾರ.
ಹೌದು. ಹೌದು.
Okay sir, fantastic,
You have answer a very good question.
very nicely you have answer.
ನಿಮ್ಮಿಂದ ಕಲ್ತಿದ್ದೀನಿ ಇಂಗ್ಲೀಷ್ನಲ್ಲಿ ಅವರಿಂದ. ಯಾಕೆಂದರೆ ನನಗೆಲ್ಲ ನಾನು ಹೋದ್ಮೇಲೆ ಮಮ್ಮಿ ಅಂತೀನಿ. ಮಮ್ಮಿ ಯಾರು ಮಮ್ಮಿ? ಮಮ್ಮಿ ನನ್ನ ಹೆಂಡತಿ ಇರೋದು. ಡ್ಯಾಡಿ,
ಸಾಕಾ? ಇನ್ನೂ ಕೇಳ್ಬೇಕಾ ಕ್ವಶನ್?
ಡ್ಯಾಡಿ ಕೂತ್ಕೊಳ್ಳಿ ಡ್ಯಾಡಿ.